ಧರ್ಮಸ್ಥಳ ಉಳಿವಿಗಾಗಿ ಹಾಸನದಲ್ಲಿ ಹೋರಾಟ ಆರಂಭ. ಕಾಂಗ್ರೆಸ್ ಜೆಡಿಎಸ್ ನಾಯಕರ ನೇತೃತ್ವದಲ್ಲಿ ಪ್ರತಿಭಟನೆ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ಜೆಡಿಎಸ್ನ ಶಾಸಕರ ಪತ್ನಿ ಕುಸುಮ ನೇತೃತ್ವ. ಧರ್ಮಸ್ಥಳದವರೆಗೆ ಜಾಥಾ ಹೊರಟ ಎರಡೂ ಪಕ್ಷದ ನಾಯಕರು. ನೂರಾರು ಅಭಿಮಾನಿಗಳಿಂದ ಪ್ರತಿಭಟನಾ ಜಾಥವನ್ನು ಹಮ್ಮಿಕೊಳ್ಳಲಾಗಿದೆ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ಜೆಡಿಎಸ್ನ ಶಾಸಕರ ಪತ್ನಿ ಕುಸುಮ ಇವರ ನೇತೃತ್ವದಲ್ಲಿ ಈ ಒಂದು ಜಾಥವನ್ನ ಹೊರಡಲಾಗಿದೆ. ಧರ್ಮಸ್ಥಳದವರೆಗೆ ಜಾಥವನ್ನ ಹೊರಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೂರಾರು ಅಭಿಮಾನಿಗಳಿಂದ ಪ್ರತಿಭಟನಾ ಜಾಥವನ್ನ ಹಮ್ಮಿಕೊಳ್ಳಲಾಗಿದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಸೊ ನಿನ್ನೆ ತಾನೇ ಬಿಜೆಪಿಗರು ಹೋಗಿ ಬಂದಿದ್ರು. ಇದೀಗ ಧರ್ಮಸ್ಥಳದ ಉಳಿವಿಗಾಗಿ ಹಾಸನದಲ್ಲಿ ಹೋರಾಟವನ್ನು ಪ್ರಾರಂಭಿಸಲಾಗಿದೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನ ನಾಯಕರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇರುವಂಥದ್ದು.
ಬಿಜೆಪಿ ಮುಖಂಡರು ಮತ್ತೆ ಮತ್ತೆ ವೆಂಕಟೇಶ್ ಅವರು ಹಿಂದೂ ಕಮಾಂಡರ್ಸ್ ನ ಮುಖ್ಯಸ್ಥರು, ಕುಸುಮಾ ಬಾಲಕೃಷ್ಣ ಅವರು ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯನೇ, ಶಾಸಕರ ಶ್ರೀಮತಿ ಅವರು, ರೈತ ಸಂಘದ ತಲುಪಿಸಬೇಕು ಅಂತ ಮನವಿ ಮಾಡ್ತೀವಿ. ಶ್ರೀ ಮಂಜುನಾಥ ಸ್ವಾಮಿ ಕಿ ಚಿದಾನಂದ ಅವರು ಕೂಡ ಸೇರಿ ಈ ಮೆಮೊರಂಡಮ್ ತಲುಪಿಸಬೇಕು ಅಂತ.
ಮೊದಲು ಈ ಸೋಮನಾಥ ನಾಯಕನ ಬಂಟ ಏನು ರಂಜತ್ ರಾವ್ ಅನ್ನೋ ವ್ಯಕ್ತಿ ಯಾರು, ಅವರು ಮೊದಲು ಏನ್ ಕೆಲಸ ಮಾಡ್ತಾ ಇದ್ರು ಧರ್ಮಸ್ಥಳ ಕ್ಷೇತ್ರದಲ್ಲಿ, ಅವರ ಹಿನ್ನೆಲೆ ಏನು, ಅವರ ಹೆಸರಿನಲ್ಲಿ ಈಗ ಇರುವಂತ ನಮಗೆ ಮಾಹಿತಿ ಇರೋ ಮಾಹಿತಿ ಅಲ್ಲಿ ಜನಗಳು ಹೇಳ್ತಾ ಇರುವಂತ ಮಾಹಿತಿ ಪ್ರಕಾರ ಸಾವಿರಾರು ಎಕರೆ ಇದೆ. ಇದಕ್ಕೆ ಏನು ನಡೀತಾ ಇದೆ, ಒಂದು ದೊಡ್ಡ ಪ್ರಪಗಂಡ ನಡೀತಾ ಇರುವಂತ ವಿಚಾರಕ್ಕೆ ದೊಡ್ಡ ಹುನ್ನಾರ ಅವ್ರದ್ದೇ ನಡೀತಾ ಇದೆ ಅನ್ನೋದು ಎಲ್ಲೋ ಬಲ್ಲ ಮೂಲತಃ ಮಾಹಿತಿಗಳಿದೆ. ಮುಂದಿನ ದಿನಗಳಲ್ಲಿ ನಾವು ಅದು ಮತ್ತೆ ರಜತ್ ಮತ್ತೆ ರಜತ್ ಅನ್ನೋ ವ್ಯಕ್ತಿ ಯಾವಾಗ ಅವನು ಸೌಜನ್ಯನ ಬಗ್ಗೆ ಹೇಳ್ತೀನಿ ನಾನು ಇದ್ದೀನಿ ನನ್ನ ತಂಗಿ ಅಂತ ಹೊರಟ ವ್ಯಕ್ತಿ, ಅವನು ಈ ಏನು ನಡೀತಾ ಇರ್ಬೇಕಾದ್ರೆ ಅವನು ಬಿಗ್ ಬಾಸ್ ಅಲ್ಲಿ ಹೋಗಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಯಾಕೆ ಅವಾಗ ತಂಗಿಯನ್ನ ಜ್ಞಾಪನ ಇರ್ಲಿಲ್ವ ರಜತ್ ನಿನ್ಗೆ? ಮತ್ತೆ ನೀನು ಯಾವಾಗ ತಿಮ್ಮರೊಡ್ಡಿ ಆಗಿರ್ಬೋದು, ಅವನು ಯಾವನ ಮುಟ್ಟಣ್ಣ ಆಗಿರ್ಬೋದು, ಅವನು ಯಾವನ ಜಿಯಾದು ಸಮೀರ್ ಆಗಿರ್ಬೋದು, ಅವನನ್ನ ನೀನು ಭೇಟಿ ಮಾಡಿ ಸೌಜನ್ಯ ಹೆಣ್ಮಕ್ಳನ್ನ ಭೇಟಿ ಮಾಡ್ತೀನಿ ಅಂತ ಯಾವಾಗ ಹೋದೆ ನೀನು? ಅಮೆರಿಕ ಯಾವ್ದೋ ಹೊರಗಡೆ ದೇಶಕ್ಕೆ ಹೋಗಿ ಅಲ್ಲಿ ಯಾರ್ಯಾರ ಜೊತೆ ಕೂತು ಅಲ್ಲಿ ಏನು ಮಾತುಕತೆ ಅಂತ ನಡೀತು ಅಂತ ನೀನು ಹೇಳ್ಬೇಕು ರಜತ್. ಇವತ್ತು ಕನ್ನಡಿಗರಿಗೆ ನೀನು ಉತ್ತರ ಆಗಿರ್ಬೇಕು, ಉತ್ತರ ಕೊಡ್ಬೇಕು ಇವತ್ತು ಈ ಪ್ರಶ್ನೆಗೆ ಅಂತ ನಾನು ಈ ಆಗ್ರಹ ಮಾಡ್ತೀನಿ ಆ ರಜತ್ ವಿರುದ್ಧವಾಗಿ. ನಮ್ಮ ಹಿಂದೂ ಹೆಣ್ಮಕ್ಳು.